ನಮಸ್ಕಾರ ಸ್ವಾಗತ ನಾನು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಕೋಡ ಪಟ್ಟಣದಲ್ಲಿ ಸುಮಾರು ಮೂರರಿಂದ ನಾಲ್ಕು ವರ್ಷಗಳ ಕಾಲ ಪುರಸಭಾ ಹಾದಿಯಲ್ಲಿ ಬರುವ ಜಾಗವನ್ನು ಬೀದಿ ಬದಿ ವ್ಯಾಪಾರಸ್ಥರು ಅಕ್ರಮವಾಗಿ ಡಬ್ಬಾ ಅಂಗಡಿ ಹಾಕಿ ಬಳಸಿಕೊಳ್ಳುತ್ತಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಪುರಸಭೆಯ ಮುಖ್ಯ ಅಧಿಕಾರಿಗಳು ಡಬ್ಬಾ ಅಂಗಡಿಗಳನ್ನ ತೆರಳುಗೊಳಿಸುತ್ತಾರಂತ ಹೇಳಿ ಕಾದು ನೋಡಬೇಕಿದೆ ಕಿರಣ್ ಕಾಂಬ್ಳೆ ವಿಜಯಶಕ್ತಿ ನ್ಯೂಸ್ ರಾಯಭಾಗ ತಾಲೂಕು ಮಾಡಿ ಬಗ್ಗೆ ಚರ್ಚೆ ಮಾಡಿದ ಮುಂದಿನ ಕ್ರಮಕ್ಕೆ ಬೇಕು ಕೆಲವು ಮೂರು ವರ್ಷಗಳಿಂದ ಡಬ್ಬ ಅಂಗಡಿಗಳು ಅಲ್ಲೇ ಖಾಯಂ ನಿವಾಸಿ ಹಾಕಿಸ ಅಲ್ಲೇ ಅಲ್ರಿ ನಿಮ್ಮ ಗಮನಕ್ಕೆ ಏನು ಬಂದಿಲ್ವ ಅದು ಗಮನಕ್ಕೆ ಬಂದಿದ್ರೆ ಯಾಕೆ ನೀವು ಕ್ರಮ ಸರ್ ಸ್ವಲ್ಪ ನಮ್ಮ ಊರು ಬಹಳ ದೊಡ್ಡ ಸ್ಥಿತಿ ಅಲ್ಲ ಒಂದು ವ್ಯಾಪಾರ ಉದ್ಯೋಗ ಜನರು ಮಾಡ್ ಸ್ವಲ್ಪ ಇದು ಮಾಡಿದ್ರು ನಾವು ಏನೈತಿ ಸಾರ್ವಜನಿಕ ಸಂಚಾರ ಮತ್ತು ಟ್ರಾಫಿಕ್ ಸಮಸ್ಯೆ ಆಗದಂಗೆ ವ್ಯಾಪಾರ ಮಾಡಕ್ಕೆ ನಾವು ಅವ್ರಿಗೆ ಅಧಿಕೃತವಾಗಿ ಏನಿಲ್ಲ ಒಂದು ಡಬ್ಬ ಅಂದ್ರೆ ಇಟ್ಕೊಳಕೆ ನಾವು ಅವ್ರು ವ್ಯಾಪಾರ ಮಾಡ್ಕೊಂಡು ಬಂದಾರ ಇಲ್ಲ ಸರ್ ಇಲ್ಲ ಸರ್ ಅದು ಪತ್ರ ಸೆಡ್ ಹಾಕಿ ಆ ಟೈಪ್ ಅದು ಯಾವುದೋ ಕಾನೂನಲ್ಲಿ ಇಲ್ಲ ಅದು ಯಾಕಂದರೆ ಪುರಸಭೆ ಜಾಗ ಅದು ಪುರಸಭೆ ಜಾಗ ಅಂದರೆ ಅದು ನೀವು ಕೊಟ್ಟಿರುವಂತಹ ಒಂದು ಬುಟ್ಟಿ ಇಟ್ಕೊಂಡು ಕೊಂಡಿರ್ಬೋದು ಒಂದು ತಟ್ ಇಟ್ಕೊಂಡುಕೊಂಡಿರ್ಬೋದು ಆದರೂ ಮಾತ್ರ ಅದಕ್ಕೆ ಮಾತ್ರ ಪರ್ಮಿಷನ್ ಕೊಡಬೇಕಾಗ್ತದೆ ಈಗ ಈ ಟೈಪ್ ನೀವು ಪತ್ರ ಶೆಡ್ ಬಾಡಿಸ್ಕೊಂಡು ಹಾಕಿ ಹಾಕಿ ಮಾಡಿಸ್ಕೊಂಡು ಕಿಶನ್ ಆ ಥರ ಎಲ್ಲೂ ಯಾವ ಪುರಸಭೆಯಲ್ಲಿ ರೂಲ್ಸನೇ ಇಲ್ಲ ಸರ್ ಅದು ಸರ್ ನಿಮ್ಮ ಗಮನಕ್ಕೆ ಬಂದಿದ್ರೆ ನೀವು ಕೇಳಿಸ್ಬೇಕಾಗಿತ್ತು ಅವನು ಗಮನಕ್ಕೆ ಈಗ ನಾವು ಬರೋಕ್ಕಿಂತ ಮುಂಚಿನ ಇದ್ದವು ಓಕೆ ಬಟ್ ನಮ್ಮಲ್ಲಿ ಈಗ ಏನಿದೆ ಸ್ವಲ್ಪ ಸದಸ್ಯರು ಅವರು ಹತ್ತಿರ್ತಾವ ಅಂದರೆ ಸದಸ್ಯೆ ಅಂದ್ರೆ ಇದ್ರಾಗೆಲ್ಲ ಮೆಂಬರ್ ಕೈವಾಡ ಇದೆಯಾ ಏನು ಎಮ್ ಎಲ್ ಎ ಕೈವಾಡ ಇದೆಯಾ ಯಾರಿಗೂ ಸ ಸದಸ್ಯರು ಆಗಲಿ ಯಾರಿಗೂ ಯಾರಿಗೂ ಕೈವಾಡಿಲ್ಲ ಬಟ್ ಏನೋ ಒಂದು ಬಡ ಜನದವರು ಒಂದು ವ್ಯಾಪಾರ ಮಾಡ್ಕೊಂಡು ಇರಲಿ ಸದೇಶ ಅದನ್ನ ಹಂಗನ ಇದ್ದಾವೆ ಇವಾಗ ಅವರ ಏನೋ ಸ್ವಲ್ಪ ನಮ್ಮ ಜಗತ್ತಿಗೆ ಕೊಡುವುದಕ್ಕಾಗಲಿ ಏನೋ ಮತ್ತು ನಮ್ಮ ಪುರುಷರ ಬಗ್ಗೆ ಆಗಲಿ ನಮ್ಮ ಕೌನ್ಸಿಲ್ ಬಾಡಿಗೆ ಬಗ್ಗೆ ಆಗಲಿ ಅವರು ಮೀಡಿಯಾದ ತಪ್ಪು ಸಂದೇಶ ಕೊಡತ್ತಾರೆ ಓಕೆ ಅದಕ್ಕೆ ನಾ ಏನೈತಿ ಮನೆ ನಮ್ಮ ಕೌನ್ಸಿಲ್ ಬೋರ್ಡಿ ಮತ್ತು ನಮ್ಮ ತಹೀದಾರ್ ಸಹಾಯಕ ಅವ್ರ ಜೊತೆ ಚರ್ಚೆ ಮಾಡಿ ಅವ್ರನ್ನ ಒಂದು ಏನೋ ಒಂದು ಮನವಿ ಹೋಗಿ ಪಟ್ಟಾರ ಇದೆ ಅದ್ರ ಬಗ್ಗೆನ ಅದು ನಮ್ಗೆ ಬರ್ಬೇಕು ಬರ್ತೈತಿ ಡಿಸ್ಕಶನ್ ಮಾಡಿ ಮಾಡುತ್ತಾ ಎರಡು ದಕ್ಷಣ ಅದು ನೋಡೋಣ ಅವ್ರಿಗೆಲ್ಲ ನಾ ತಿಳ್ ಈಗ ತಿಳಿಕಾಸ್ಕೊಳ್ತೀವಿ ಬರೋದ್ರಿಗೆ ಯಾಕಂದ್ರೆ ಅದು ನಮ್ಮ ಸರ್ಕಾರಿ ಜಾಗ ಅವ್ರಿಗೆ ಅನೌನ್ಸ್ಮೆಂಟ್ ಮುಖಾಂತರ ಮಾಡಿ ತಿರುಳಿ ಪಾರ್ಟ್ ಫುಲ್ಲಾ ಮಾಡಿ ಸರ್ ಉದಯ್ ಕುಮಾರ್ ಕರ್ಕಾಂಗ್ ಮುಖ್ಯಾಧಿಕಾರಿ ಪೊಲೀಸರು ಯಾಕೆ ಕೇಳ್ತಿದ್ರুনা ಬೆಳೋ ಆಗ್ಲಿ ಬಿಡಿ ಮಾಡ್ತೀನಿ ನಾನು